ಪರಿಸರ ಮತ್ತು ಅಭಿವೃದ್ಧಿ ಇದೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ನಾವು ಮರ್ತೋಗಿದ್ದೀವಿ. ಆ ಕಾವೇರಿ ಬತ್ತಿದೆ ಅಂತ ಹೇಳ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ನಮ್ಮ ಕಣ್ಣಾರೆ ನೋಡ್ತಾ ಇದ್ದೀವಿ. ಇವೆಲ್ಲವೂ ಕೂಡ ನಾವು ನಮ್ಮ ಕನಸಿನಲ್ಲಿಯೂ ಕೂಡ ನಾವು ಯೋಚನೆ ಮಾಡದೇ ಇರತಕ್ಕಂತಹ ವಿಷಯಗಳು. ಒಂದು ಸಂದರ್ಭದಲ್ಲಿ ನಾವು ಈ ಬಾಟಲ್ ವಾಟರ್ನ ಕುಡಿತಲೇ ಇರಲಿಲ್ಲ. ಇವತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಬಾಟಲ್ ವಾಟರ್ ಕುಡಿತಾ ಇದ್ದೀವಿ. ಬೇಸಿಗೆಯಲ್ಲಿ ನೀರು ಬರದೇ ಇರೋದಕ್ಕೆ ಮುಖ್ಯವಾದಂತಹ ಕಾರಣ ಕೊಡಗಿನಲ್ಲಿ ಆಗ್ತಾ ಇರ್ತಕ್ಕಂತಹ ಬದಲಾವಣೆಗಳು. ಮುಖ್ಯವಾಗಿ ಹೇಳಬೇಕಾದ್ರೆ ಕಾರಣಗಳು, ಕೊಡಗಿನಲ್ಲಿ ಭತ್ತದ ಕೃಷಿ ಕಡಿಮೆಯಾಗಿರೋದ್ರಿಂದ ನಾವಿವತ್ತು ನೀರನ್ನು ಹಿಡಿದಿಟ್ಕೋತಾ ಇಲ್ಲ. ಅಗ್ರಿಕಲ್ಚರ್ಗೆ ಬಿಲ್ಡ್ ಮಾಡಿದ್ದೀವಿ ಡ್ಯಾಮ್ಸ್ನೆಲ್ಲ. ಆದರೆ ಇವತ್ತು ಬೇಡಿಕೆಯಲ್ಲಿ ಹೆಚ್ಚಾಗಿದೆ ಜನರ ಕುಡಿಯೋ ನೀರಿಗಾಗಿ. ಕೊಡಗಿನಲ್ಲಿ ಮಾಸ್ ಟೂರಿಸಂ ಮಾಡೋಂಗೇ ಇಲ್ಲ. ಯಾಕೆಂತೇಳಿದ್ರೆ ಅದು ಸಣ್ಣ ಜಾಗ. ಸಾವಿರದ ಇನ್ನೂರ ಹದಿನಾಲ್ಕು ದೇವ್ರ ಕಾಡುಗಳಿದೆ. ಸುಮಾರು ನೂರ ಅರವತ್ತೈದು ಬೇರೆ ಬೇರೆ ದೇವರುಗಳನ್ನು ಪ್ರತಿ ಗ್ರಾಮದಲ್ಲಿ ಪೂಜೆ ಮಾಡ್ತಾರೆ. ಕೊಡಗು ಇನ್ನೂ ಮುಂದಕ್ಕೂ ಕೂಡ ಕೃಷಿ ಪ್ರಾಧಾನ್ಯವಾದಂತಹ ಒಂದು ಜಿಲ್ಲೆ ಆಗಿರಬೇಕು ವಿನಃ ಬೇರೆ ಪ್ರವಾಸೋದ್ಯಮ ಪ್ರಾಧಾನ್ಯವಂತಹ ಜಿಲ್ಲೆ ಆಗಬಾರ್ದು. ನಾನು ಸಿ ಜಿ ಕುಶಾಲಪ್ಪ ಅಂತ, ಪ್ರಸ್ತುತವಾಗಿ ಕೃಷಿಕನಾಗಿ ನನ್ನ ತೋಟದಲ್ಲಿದ್ದರೂ ಕೂಡ ನಾನು ಮೂವತ್ತೈದು ವರ್ಷಗಳ ಕಾಲ ಅರಣ್ಯಶಾಸ್ತ್ರದಲ್ಲಿ ಪ್ರಾಧ್ಯಾಪಕನಾಗಿ, ತದನಂತರ ಪೊನ್ನಂಪೇಟೆಯಲ್ಲಿರ್ತಕ್ಕಂತಹ ಅರಣ್ಯ ಮಹಾವಿದ್ಯಾಲಯದ ಡೀನ್ ಆಗಿ ನಾನು ನಿವೃತ್ತಿ ಹೊಂದಿ ಇದೀಗ ನನ್ನ ತೋಟದಲ್ಲೇ ನಾನು ಕೃಷಿಕನಾಗಿ ನಾನು ಕೆಲಸವನ್ನು ಮಾಡ್ತಾ ಇದ್ದೇನೆ. ಇವತ್ತು ಕೃಷಿ ಅಂತ ಹೇಳ್ತಕ್ಕಂತಹ ಸಂದರ್ಭದಲ್ಲಿ ಪರಿಸರ ಮತ್ತು ಅಭಿವೃದ್ಧಿ ಇದೆರಡೂ ಕೂಡ ಒಂದೇ ನಾಣ್ಯದ ಎರಡು ಮುಖಗಳು ಅಂತ ನಾವು ಮರ್ತೋಗಿದ್ದೀವಿ. ಪರಿಸರವನ್ನು ಹಾಳು ಮಾಡಿನೇ ನಮ್ಮ ಅಭಿವೃದ್ಧಿ ಆಗಬೇಕು. ಪರಿಸರವನ್ನು ಪೂರಕವಾಗಿಟ್ಕೊಂಡು ಅಭಿವೃದ್ಧಿ ಮಾಡ್ತಕ್ಕಂತಹ ಚಿಂತನೆ ನಮ್ಮಲ್ಲಿ ಮಾಯವಾಗ್ತಾ ಇದೆ. ಈ ಮಾತನ್ನು ನಾನು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ವರ್ಷ ನಾವು ನೋಡ್ತಾ ಇರ್ತಕ್ಕಂತಹ ನೀರಿನ ಹಾಹಾಕಾರ, ಅದು ಬೆಂಗಳೂರು, ಮೈಸೂರು ಅಷ್ಟೇ ಏಕೆ ನಮ್ಮ ಊರು ಕೊಡಗಿನಲ್ಲೂ ಕೂಡ ನೀರಿಲ್ಲ, ಕಾವೇರಿ ಬತ್ತಿದೆ ಅಂತ ಹೇಳ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ನಮ್ಮ ಕಣ್ಣಾರೆ ನೋಡ್ತಾ ಇದ್ದೀವಿ. ಇವೆಲ್ಲವೂ ಕೂಡ ನಾವು ನಮ್ಮ ಕನಸಿನಲ್ಲಿಯೂ ಕೂಡ ನಾವು ಯೋಚನೆ ಮಾಡದೇ ಇರತಕ್ಕಂತಹ ವಿಷಯಗಳು. ಆದರೆ ಇವತ್ತು ನಮ್ಮ ಕಣ್ಮುಂದೆ ಇದನ್ನೆಲ್ಲ ನೋಡ್ತಾ ಇದ್ದೀವಿ. ಇದಕ್ಕೆ ನೀವು ಏನಾದರೂ ಹೇಳ್ಕೊಳ್ಳಿ, ಜಾಗತಿಕ ತಾಪಮಾನದಲ್ಲಿ ಆಗ್ತಾ ಇರತಕ್ಕಂಥ ಬದಲಾವಣೆ ಇರಲಿ ಅಥವಾ ಅಲ್ಲಿ ನಡೀತಾ ಇರತಕ್ಕಂಥ ಬೇರೆ ಬೇರೆ ಕೆಲಸಗಳಿರಲಿ, ಏನೇ ಆದರೂ ಕೂಡ ಈ ನೀರನ್ನೇ ಒಂದು ನಾವು ಮುಖ್ಯವಾಗಿಟ್ಕೊಂಡು ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡೋಣ. ಯಾಕೆಂತ ಹೇಳಿದರೆ ಮುಂದಿನ ಮಹಾಯುದ್ಧಗಳೆಲ್ಲ ನೀರಿಗಾಗಿ ಅಂತ ಹೇಳ್ತಾ ಇದ್ದಾರೆ. ಇವನ್ನು ಈಗಾಗಲೇ ನಾವು ಪ್ಯಾಲೆಸ್ಟೀನ್, ಇಸ್ರೇಲ್ ಇರ್ಬೋದು, ಭಾರತ, ಪಾಕಿಸ್ತಾನ್, ಬಾಂಗ್ಲಾದೇಶ್ ಇರ್ಬೋದು, ಇಲ್ಲಿ ನೋಡ್ತಾ ಇರ್ತಕ್ಕಂಥ ಮುಖ್ಯವಾದಂತಹ ನಮ್ಮಲ್ಲಿ ಏನು ತೊಂದರೆ ಬರ್ತಾ ಇದೆ ಅಂದರೆ ನೀರಿಗಾಗಿ ಎಲ್ಲ ಕಡೆಯಲ್ಲಿಯೂ ಏನಿತ್ತು, ಒಂದು ಸಂದರ್ಭದಲ್ಲಿ ನಾವು ಈ ಬಾಟಲ್ ವಾಟರ್ನ ಕುಡಿತಲೇ ಇರಲಿಲ್ಲ. ಇವತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ಬಾಟಲ್ ವಾಟರ್ ಕುಡಿತಾ ಇದ್ದೀವಿ. ಅದೇ ಹಾಲಿನ ಬೆಲೆ ನೋಡಿ, ಅರ್ಧ ಲೀಟ್ರ್ ಹಾಲಿಗೂ ಇಪ್ಪತ್ತೆರಡು ರೂಪಾಯಿ, ಒಂದು ಲೀಟ್ರ್ ನೀರಿಗೂ ಇಪ್ಪತ್ತೆರಡು ರೂಪಾಯಿ, ಈ ಮಟ್ಟಕ್ಕೆ ತಂದಿಟ್ಟಿದ್ದೀವಿ. ಹಾಗಾಗಿ ಸುಸ್ಥಿರ ಅಭಿವೃದ್ಧಿ ಅಂತ ಹೇಳ್ತಕ್ಕಂಥದ್ದು ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ಹೇಳ್ತೀವಿ. ಇದು ಹೇಗೆ ಮಾಡ್ಕೋಬೇಕು ಅಂತ ಹೇಳುವಂಥದ್ರಲ್ಲಿ ನನ್ನ ಕೆಲವು ಅನಿಸಿಕೆಗಳನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ನನ್ನ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ನೀರಿಲ್ಲ ಅಂತ ಹೇಳಿದರೆ ಯಾಕೆ ನೀರಿಲ್ಲ, ಏನು ಆಗ್ತಾ ಇದೆ? ಕೊಡಗು ಬೆಂಗಳೂರು, ಮೈಸೂರು, ಮಂಡ್ಯಕ್ಕೆ ಓವರ್ ಹೆಡ್ ಟ್ಯಾಂಕ್ ಇದ್ದಂಗೆ. ಅಲ್ಲಿ ಏನು ನಡೆಯುತ್ತೆ ಅದ್ರ ಬಗ್ಗೆ ಕಾಳಜಿ ಇಲ್ಲದೆ ಇದ್ದರೆ ನಮಗೆ ನೀರು ಸಿಗಲ್ಲ. ಮಳೆ ಬಂದಾಗ ನೀರು ಸಾಕಷ್ಟು ಸಿಗುತ್ತೆ, ಯಾಕೆಂದರೆ ಎಲ್ಲ ಹರಿತಲೇ ಇರುತ್ತೆ. ಆದರೆ ಏನಾಗಿದೆ, ಬೇಸಿಗೆಯಲ್ಲಿ ನೀರು ಬರದೇ ಇರೋದಕ್ಕೆ ಮುಖ್ಯವಾದಂತಹ ಕಾರಣ ಕೊಡಗಿನಲ್ಲಿ ಆಗ್ತಾ ಇರ್ತಕ್ಕಂತಹ ಬದಲಾವಣೆಗಳು. ಮುಖ್ಯವಾಗಿ ಹೇಳಬೇಕಾದ್ರೆ ಕಾರಣಗಳು, ಕೊಡಗಿನಲ್ಲಿ ಭತ್ತದ ಕೃಷಿ ಕಡಿಮೆಯಾಗಿರೋದ್ರಿಂದ ನಾವಿವತ್ತು ನೀರನ್ನು ಹಿಡಿದಿಟ್ಕೋತಾ ಇಲ್ಲ. ಯಾವಾಗ ನೀವು ನೀರನ್ನು ಹಿಡಿದಿಟ್ಕೊಳ್ಳೋದಿಲ್ವೋ ಆ ನೀರು ಕೆಳಗಡೆ ಹಿಂಗಬೇಕು, ನಮ್ಮ ಸಣ್ಣ ಸಣ್ಣ ತೊರೆಗಳಿಗೆ ನೀರು ಬರಬೇಕು. ಈ ಸಣ್ಣ ಸಣ್ಣ ತೊರೆಗಳು ಸೇರಿ ಸಣ್ಣ ನದಿಗಳಿಗೆ ಬರಬೇಕು. ಈ ನದಿಗಳು ತುಂಬಿದ ಮೇಲೇ ಕಾವೇರಿಗೆ ನೀರು ಬರೋದು. ಹಾಗಾಗಿ ಈ ಬೇಸಿಗೆಯಲ್ಲಿ ಏನು ನಾವು ಸಮ್ಮರ್ ಇನ್ಫ್ಲೋ ಅಂತ ಹೇಳ್ತೀವಿ, ಅದು ಕಡಿಮೆ ಆಗಿರೋದ್ರಿಂದಾನೇ ಇವತ್ತು ನೀರು ಕಡಿಮೆ ಆಗಿದೆ. ಇದು ಒಂದು. ಎರಡನೇದು, ಮೊದಲನೇದು ಮೊದಲು ನಮ್ಮ ಏನು ಈ ಜಲಾಶಯ ಕೆ ಆರ್ ಎಸ್ ಇರ್ಬೋದು, ಮತ್ತೊಂದಿರ್ಬೋದು, ಅವನ್ನೆಲ್ಲ ಮಾಡಿದ್ದು ಏನಕ್ಕೆ ಅಂತ ಹೇಳಿದರೆ ಕೃಷಿಗಾಗಿ, ಅಗ್ರಿಕಲ್ಚರ್ಗೆ ಬಿಲ್ಡ್ ಮಾಡಿದ್ದೀವಿ ಡ್ಯಾಮ್ಸ್ನೆಲ್ಲ. ಆದರೆ ಇವತ್ತು ಬೇಡಿಕೆಯಲ್ಲಿ ಹೆಚ್ಚಾಗಿದೆ ಜನರ ಕುಡಿಯೋ ನೀರಿಗಾಗಿ. ಮೈಸೂರು ಇರ್ಬೋದು, ಬೆಂಗಳೂರು ಇರ್ಬೋದು, ಎಲ್ಲ ಕಡೆ ಇಲ್ಲ. ಹಾಗಾಗಿ ಏನಾಗ್ತಾ ಇದೆ, ರೈತರಿಗೆ ನೀರು ಸಿಗೋದಿಲ್ಲ. ಯಾಕೆಂದರೆ ಜನ ಕುಡಿಲಿಕ್ಕೆ ಇರ್ತಕ್ಕಂಥ ನೀರು ಬೇಕಿದೆ ಅಂತ. ಒಂದು ಕಡೆ ನಮ್ಮ ನೀರು ಕೆಳಗಡೆ ಇಳಿಯೋದು ಹಿಂಗೆ ಕಡಿಮೆ ಆಗಿದೆ, ಅದೇ ಥರದಲ್ಲಿ ಇನ್ನೊಂದು ಕಡೆ ನೀರಿನ ಉಪಯೋಗ ಅದರ ಹೆಚ್ಚು ಹೆಚ್ಚು ಹೆಚ್ಚಾಗಿ ಜನಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ, ಬೆಂಗಳೂರು ಬೆಳೀತಾ ಇರೋದ್ರಿಂದ, ಮೈಸೂರು ಬೆಳೀತಾ ಇರೋದ್ರಿಂದ ಈ ಒಂದು ಜನರಿಗೆ ನೀರಿನ ಬೇಡಿಕೆಯನ್ನು ಕೊಡಲಿಕ್ಕೆ ಕಷ್ಟ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಕೊಡಗಿನಲ್ಲಿ ಆಗಬೇಕಾದಂಥ ಕಾರ್ಯಗಳ ಬಗ್ಗೆ ಒಂದು ನಾನು ಹೇಳಿದೆ, ನಮ್ಮ ಭತ್ತದ ಕೃಷಿ. ಭತ್ತದ ಕೃಷಿಯನ್ನು ಮತ್ತೆ ಕೊಡಗಿನಲ್ಲಿ ಮಾಡಿದರೆ ನಮ್ಮ ಕೆರೆಗಳು, ನದಿಗಳಿಗೆ ಮೊದಲು ನೀರು ಬರುತ್ತೆ, ಅಲ್ಲಿಂದ ಮುಂದಕ್ಕೂ ಕೂಡ ನೀರು ಮುಂದಕ್ಕೆ ಹೋಗುತ್ತೆ. ಎರಡನೇದು, ಇವತ್ತು ಕೊಡಗು ಏನಾಗೋಗಿದೆ ಅಂದರೆ ಒಂದು ಟೂರಿಸಮ್. ಏನು ಎಲ್ಲ ಕಡೆಯಿಂದ, ಪ್ರಪಂಚದಿಂದ ಎಲ್ಲ ಕಡೆಯಿಂದನೂ ಜನ ಕೊಡಗಿಗೆ ಬರ್ತಾರೆ. ಯಾತಕ್ಕೆ ಬರ್ತಾರೆ? ಅಲ್ಲಿ ಏನಿದೆ? ಬೇಲೂರು, ಹಳೇಬೀಡು, ಶ್ರವಣಬೆಳಗೊಳ ಥರ ಯಾವುದೇ ನಮ್ಮಲ್ಲೊಂದು ಆರ್ಕಿಟೆಕ್ಚರ್ ಇನ್ನೊಂದು ಮತ್ತೊಂದಿಲ್ಲ. ಏನಿದೆ ನಮ್ಮಲ್ಲಿರ್ತಕ್ಕಂಥದ್ದು? ಹಸಿರು ಸಂಪತ್ತು, ಫಾರೆಸ್ಟ್ ಇದೆ, ನೇಚರ್ ಇದೆ, ರಿವರ್ಸ್ ಇದೆ. ಇದನ್ನು ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಇದನ್ನು ನೋಡ್ಲಿಕ್ಕೆ ಬರ್ತಕ್ಕಂತಹ ಜನರಿಗೆ ಅವರ ಬೇಡಿಕೆಗಳು, ಅದು ನೀರಿರ್ಬೋದು, ಆ ಒಂದು ಅವ್ರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಇವೆಲ್ಲವನ್ನು ಒದಗಿಸೋದಕ್ಕೆ ಸಾಕಷ್ಟು ನಾವು ಪರಿಸರವನ್ನು ನಾಶ ಮಾಡಬೇಕಾಗತ್ತೆ. ಯಾಕೆಂತ ಹೇಳಿದರೆ ಪರಿಸರಕ್ಕೆ ಪೂರಕವಾದಂಥ ಪ್ರವಾಸೋದ್ಯಮದ ಬಗ್ಗೆ ಚಿಂತನೆ ಎಲ್ಲೂ ನಡೀತಲೇ ಇರಲಿಲ್ಲ. ಕೊಡಗಿನಲ್ಲಿ ಮಾಸ್ ಟೂರಿಸಂ ಮಾಡೋಂಗೇ ಇಲ್ಲ. ಯಾಕೆಂತ ಹೇಳಿದ್ರೆ ಅದು ಸಣ್ಣ ಜಾಗ, ಅಲ್ಲಿ ಒಂದು ಲಕ್ಷಕ್ಕೆ ಒಂದು ವರ್ಷಕ್ಕೆ ನಲವತ್ತರಿಂದ ನಲವತ್ತೈದು ಲಕ್ಷ ಜನ ಬಂದರೆ ಏನಾಗುತ್ತೆ ಆ ಪ್ರಪಂಚ? ಹಾಗಾಗಿ ಈ ಒಂದು ರೆಗ್ಯುಲೇಷನ್ ಇನ್ ಟೂರಿಸಮ್ ಆಗಬೇಕು. ಅದ್ರ ಜೊತೆಗೆ ನಾನು ಭತ್ತದ ಕೃಷಿಯಲ್ಲಿ ಪ್ರಯೋಜನ ಮಾಡಲಿಕ್ಕಾಗಿ ರೈತರಿಗೆ ಏನು ಮಾಡಬೇಕಾಗತ್ತೆ, ಸರ್ಕಾರ ಒಂದು ಪ್ರೋತ್ಸಾಹಧನವನ್ನು ಕೊಡಬೇಕಾಗತ್ತೆ. ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟರೆ ರೈತರು ಭತ್ತವನ್ನು ಬೆಳೀತಾರೆ. ಯಾಕೆಂದರೆ ಬೇರೆ ಕಡೆಯಲ್ಲಿ ಭತ್ತವನ್ನು ನೀರು ತಗೊಂಡು ಏನು ನಮ್ಮ ಕಟ್ಟೆಯಿಂದನೋ ಕೆರೆಯಿಂದನೋ ಅಲ್ಲ, ನಾವು ಮಳೆ ನೀರನ್ನು ಹಿಡಿದುಕೊಂಡೇ ಮಾಡ್ತಾ ಇರ್ತಕ್ಕಂಥ ಕೃಷಿ ಇರೋದ್ರಿಂದ ಸರ್ಕಾರ ಒಂದು ಪ್ರೋತ್ಸಾಹಧನವನ್ನು ಕೊಟ್ಟರೆ ಬೆಳೀತಾರೆ. ಮೂರನೇದಾಗಿ ಕಾಫಿ ನಮ್ಮ ಅತಿ ಮುಖ್ಯವಾದಂಥ ವಾಣಿಜ್ಯ ಬೆಳೆ. ಈ ಕಾಫಿ ತೋಟದಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ತನಕ ನಾವು ಸ್ಥಳೀಯ ಮರಗಳನ್ನೆಲ್ಲ ತೆಗೆದು ಸಿಲ್ವರ್ ಓಕ್ ಇರ್ಬೋದು ಅಥವಾ ಬೇರೆ ಮರಗಳನ್ನ ನಟ್ಟಿದ್ದೀವಿ, ಇದ್ದಂಥ ಮರದ ನೆರಳನ್ನು ತೆಗೆದಿದ್ದೀವಿ. ಯಾಕೆ ಅಂತ ಹೇಳಿದರೆ ನಾವು ನಮ್ಮ ಉತ್ಪಾದನೆಯನ್ನು, ಕಾಫಿ ಉತ್ಪಾದನೆಯನ್ನು ಜಾಸ್ತಿ ಮಾಡಲಿಕ್ಕಾಗಿ ನೆರಳನ್ನು ತೆಗಿತಾ ಬಂದ್ವಿ ಅಥವಾ ನೆರಳನ್ನು ಕಡಿಮೆ ಮಾಡ್ಕೊಂಬಂದ್ವಿ. ಇದರಿಂದಾಗಿ ಏನಾಗುತ್ತೆ, ನಮ್ಮ ಕೊಡಗಿನ ಭೂಭಾಗದ ಶೇಕಡ ಮೂವತ್ತ್ಮೂರರಷ್ಟು ಏರಿಯಾದಲ್ಲಿ ಕಾಫಿ ಇದೆ. ಇಲ್ಲಿ ಯಾವತ್ತು ನಿಮ್ಮ ನೆರಳು ಕಡಿಮೆ ಆಗುತ್ತೆ, ಕಾಫಿಗೆ ಮಾತ್ರ ಅಲ್ಲ, ಭೂಮಿಗೆ ನೀರಿಂಗೋದು ಕೂಡ ಕಡಿಮೆ ಆಗ್ತಾ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಭತ್ತದ ಮತ್ತೆ ಮತ್ತೆ ಅದನ್ನೇ ಒತ್ತಿ ಹೇಳ್ತಾ ಇದ್ದೇನೆ, ಭತ್ತದ ಪುನರ್ ಕೃಷಿ, ಕಾಫಿ ತೋಟದಲ್ಲಿ ಮರಗಳ ಒಂದು ಪ್ರೋತ್ಸಾಹಕವಾಗಿ ಅದನ್ನು ಬೆಳೆಸ್ತಕ್ಕಂಥದ್ದು, ತದನಂತರ ಪ್ರವಾಸೋದ್ಯಮಕ್ಕೆ ಪರಿಸರಕ್ಕೆ ಪೂರಕವಾದಂತೆ, I am not saying totally ban tourism, regulate tourism in Coorg, so that ಇವೆಲ್ಲವನ್ನು ಕೂಡ ತಗೊಂಡಾಗ ಏನಾಗುತ್ತೆ ಅಂತ ಹೇಳಿದ್ರೆ ಕೊಡಗು ಇನ್ನೂ ಮುಂದಕ್ಕೂ ಕೂಡ ಕೃಷಿ ಪ್ರಾಧಾನ್ಯವಾದಂತಹ ಒಂದು ಜಿಲ್ಲೆ ಆಗಿರಬೇಕು ವಿನಃ ಬೇರೆ ಪ್ರವಾಸೋದ್ಯಮ ಪ್ರಾಧಾನ್ಯವಂತಹ ಜಿಲ್ಲೆ ಆಗಬಾರ್ದು ಅಂತ ಹೇಳಿ ಈ ನೆಲದಲ್ಲಿ ಕಾವೇರಿ ಮಾತ್ರ ಹುಟ್ಟೋದಿಲ್ಲ, ಸಾವಿರದ ಇನ್ನೂರ ಹದಿನಾಲ್ಕು ದೇವ್ರ ಕಾಡುಗಳಿದೆ. ಸುಮಾರು ನೂರ ಅರವತ್ತೈದು ಬೇರೆ ಬೇರೆ ದೇವರುಗಳನ್ನು ಪ್ರತಿ ಗ್ರಾಮದಲ್ಲಿ ಪೂಜೆ ಮಾಡ್ತಾರೆ. ಹಾಗಾಗಿ ಕೊಡಗಿನ ಪರಿಸರದ ಒಂದು ಏನು ನಾವು ಸಂರಕ್ಷಣೆ ಮಾಡ್ತಾ ಇದ್ದೀವಿ ಅದರ ತಳಹದಿ ನಮ್ಮ ದೇವರ ಕಾಡುಗಳು. ಇದು ಇಂತಹ ವ್ಯವಸ್ಥೆ ಇನ್ನೂ ಕೂಡ ಅಲ್ಲೇ ಇದೆ. ಹಾಗಾಗಿ ಮರುಚಿಂತನೆ ಅಂದರೆ ಮತ್ತೊಂದು ದಿವಸ ನಾವು we have to revisit Coorg and ನಮ್ಮ ದೇವರ ಕಾಡುಗಳಿರ್ಬೋದು, ನಮ್ಮ ಕೃಷಿ ಪ್ರಾಧಾನ್ಯತೆ ಇರ್ಬೋದು, ಇವನ್ನೆಲ್ಲವನ್ನು ನಾವು ಇಟ್ಕೊಂಡು ನಮ್ಮ ಅಭಿವೃದ್ಧಿಯನ್ನು ಮಾಡಿದರೆ, ನಾನು ಆಗಲೇ ಹೇಳಿದಾಗೆ ಕೊಡಗಿಗೆ ಒಂದೇ ನಾಣ್ಯದ ಎರಡು ಮುಖಗಳು, ಪರಿಸರ ಮತ್ತು ಅಭಿವೃದ್ಧಿ ಎರಡಕ್ಕೂ ಕೂಡ ನಮಗೆ ಪ್ರಯತ್ನಗಳನ್ನ ಮಾಡೋದಕ್ಕೆ ಉತ್ತಮವಾದಂತಹ ಒಂದು ವಾತಾವರಣ ಇದೆ. ಇದನ್ನು ನಾವು ಮುಂದಕ್ಕೆ ನಡೆಸ್ಕೊಂಡು ಹೋಗುವಂಥದ್ರಲ್ಲಿ ನಾವು ಬರೀ ರೈತರು ಮಾಡಿ ಇದಕ್ಕೆ ಪ್ರಯೋಜನ ಆಗೋದಿಲ್ಲ, ಇದಕ್ಕೆ ಸರ್ಕಾರನೂ ಜೊತೆ ಕೈಗೂಡಬೇಕು, ನಮ್ಮ ರಾಜಕೀಯ ಪಕ್ಷಗಳು ಕೂಡ ಇದ್ರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಯಾಕೆಂತ ಹೇಳಿದರೆ ನೀರಿಲ್ಲ ಅಂತ ಹೇಳಿದಾಗ ಒಂದು ಬೋರ್ವೆಲ್ ಹಾಕ್ಸೋದು ಆಲ್ಟರ್ನೇಟಿವ್ ಅಲ್ವೇ ಅಲ್ಲ. ಇದು ನಮಗೆ ಈ ಬಗ್ಗೆ ಚಿಂತನೆಯಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸ್ಕೊಳ್ಳೋಣ ಅಂತ ಹೇಳಿ ನಾನು ಹೇಳಿದಂತಹ ಕೆಲವು ವಿಷಯಗಳನ್ನ ಮಾಡಿದರೆ ಮುಖ್ಯವಾಗಿ ಏನು ಸಿಗುತ್ತೆ ನಮಗೆ? ಫಸ್ಟು ನೀರು ಸಿಗುತ್ತೆ. ನಮ್ಮ ಸಂಪೂರ್ಣವಾದಂತಹ ಅಭಿವೃದ್ಧಿಗೆ ಮೂಲಭೂತ ವ್ಯವಸ್ಥೆ ಏನು? ನೀರು. ಯಾಕೆಂದರೆ ಅದನ್ನು ಬೇರೆ ಯಾವುದೇ ರೀತಿಯಲ್ಲಿ ನಾವು ಪಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಮಣ್ಣನ್ನು ಅಭಿವೃದ್ಧಿ ಮಾಡ್ಬೋದು ಅಥವಾ ನೀವು ಗೊಬ್ಬರನೂ ತಂದು ಹಾಕೋಬೋದು, ಆದರೆ ನೀರಿನಲ್ಲಿ ತರ್ತೀರಿ. ಮೊಟ್ಟ ಮೊದಲನೇದಾಗಿ ನಮಗೆ ಸಿಗ್ತಕ್ಕಂಥದ್ದು ನೀರು. ಎರಡನೇದಾಗಿ ಆಹಾರ. ಏನು ಆಹಾರದ ಭದ್ರತೆ ಇವತ್ತು ಏನಾಗಿದೆ ಅಂದರೆ ಕೊಡಗಿನಲ್ಲೇ ಇರ್ತಕ್ಕಂಥ ರೈತರು ಕೂಡ ಅಂಗಡಿಗೆ ಹೋಗಿ ಅಕ್ಕಿ ತರುವಂಥ ವ್ಯವಸ್ಥೆ ಆಗಿದೆ. ಹಾಗಾಗಿ ನೀರಿನ ಭದ್ರತೆ, ಆಹಾರದ ಭದ್ರತೆ, ಇದು ಎರಡರ ಜೊತೆಗೆ ನಮ್ಮ ಕೊಡಗಿನಲ್ಲಿ ಈ ಎಲ್ಲ ವ್ಯವಸ್ಥೆಗಳಾದರೆ ನ್ಯೂಟ್ರಿಷನಲ್ ಸೆಕ್ಯೂರಿಟಿ ಅಂತ ಹೇಳ್ತೀವಿ ನಾವು. ಅಂದರೆ ಪೋಷಕಾಂಶಗಳ ಒಂದು ಏನು ಭದ್ರತೆ ಇದೆ ಅದು ಕೂಡ ಸಿಗುತ್ತೆ. ಯಾಕೆಂದರೆ ನಮ್ಮದೇ ಆದಂತಹ ಆಹಾರ ಪದ್ಧತಿಗಳನ್ನ ನಾವು ತಗೊಂಡು ಬರೋದ್ರಿಂದ ಅದರಲ್ಲೂ ಕೂಡ ಪ್ರಯೋಜನ ಆಗುತ್ತೆ. ಇದೆಲ್ಲದರ ಜೊತೆಗೆ ಪ್ರವಾಸೋದ್ಯಮ ಮತ್ತು ಉತ್ತಮವಾದಂತಹ ಆರ್ಥಿಕತೆ ಬಂದಾಗ ರೈತನ ಜೋಬಿಗೆ ಹೆಚ್ಚು ದುಡ್ಡು ಬರುತ್ತೆ. ಈಗ ನೀರಿದ್ದರೆ ಅಥವಾ ಅವನ ಜಮೀನಿನಲ್ಲಿ ಒಂದು ಸಣ್ಣ ಪ್ರಮಾಣದ ಒಂದು ಪ್ರವಾಸೋದ್ಯಮವನ್ನು ಮಾಡಿಕೊಂಡ್ರೆ ಅವನಿಗೆ ಆದಾಯನೂ ಬರುತ್ತೆ. ಹಾಗಾಗಿ ಮೊದಲನೇದಾಗಿ ನಾವಿದನ್ನು ಇಕಲಾಜಿಕಲ್ ಎಕನಾಮಿಕ್ಸ್ ಅಂತ ಹೇಳ್ತೇವೆ. ಅಂದರೆ ಇಕಾಲಜಿನೂ ಬೇಕು, ಎಕಾನಮಿಕ್ಸು ಬೇಕು. ಅಂದರೆ ನಮಗೆ ಆರ್ಥಿಕ ಸುಭದ್ರತೆಯೂ ಬೇಕು, ಅದ್ರ ಜೊತೆಗೆ ಪಾರಿಸಾರಿಕ ಸುಭದ್ರತೆಯೂ ಬೇಕು. ಇವೆರಡೂ ಕೂಡ ಸಿಗೋದು ಈ ಎಲ್ಲ ಕೆಲಸಗಳನ್ನು ಮಾಡಿದಾಗ. ಇದಕ್ಕೆ ನಾವು ಮುಖ್ಯವಾಗಿ ಪಿ ಇ ಎಸ್ ಅಂತ ಹೇಳೋ ಮೆಕ್ಯಾನಿಸಮ್ ಇದು, ಪೇಮೆಂಟ್ಸ್ ಫಾರ್ ಇಕೋಸಿಸ್ಟಮ್ ಸರ್ವೀಸಸ್. ಅಂದರೆ ಮೇಲ್ಭಾಗದಲ್ಲಿರ್ತಕ್ಕಂತಹ ರೈತರು ಮಾಡ್ತಕ್ಕಂಥ ಕೆಲಸದಿಂದ ಕೆಳಗಡೆ ಭಾಗದ ಜನಕ್ಕೆ ನೀರು ಸಿಗೋದಿದ್ದರೆ ಕೆಳಗಡೆಯವರು ಮೇಲ್ಗಡೆಯವರಿಗೆ ಒಂದು ದುಡ್ಡನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಭಾರತ ಸರ್ಕಾರ ಈಗಾಗಲೇ ಮಾಡಿದೆ. ಈ ನಿಟ್ಟಿನಲ್ಲಿ ನಮಗೆ ನಮ್ಮ ಬೇಡಿಕೆಗಳು ಬೇಕು ಅಂತ ಹೇಳಿದಾಗ ನಾವು ಪರಿಸರವನ್ನು ಕೂಡ ಯಾವ ರೀತಿಯಲ್ಲಿ ನಾವು ಸಮಗ್ರವಾಗಿ ನಿರ್ವಹಣೆ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಮುಖ್ಯವಾದಂಥ ವಿಷಯ.